Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತಮ್ನೇಲ್ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ನಾನು ಏನೇನು ಮಾಡ್ಬೋದು, ಹಾಗೆ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋತೀನಿ ಅಂತ. ಸೊ ಎಸ್ ಹೌದು, ಈ ಒಂದು ವಿಡಿಯೋನ ಫುಲ್ ನೋಡೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೊಂದು ಕ್ಲಿಕ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ಹಾಗೂ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ ನಾನು. ನೀವು ಕೂಡ ಅಂದ್ಕೊಂಡು ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಸೊ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನಾನು ನಿಮಗೆಲ್ಲ ಗೊತ್ತಾಗಿರ್ಬೋದು ಹಲವಾರು ಮನಿ ಸೇವಿಂಗ್ ಟಿಪ್ಸ್ ಆಗಿರ್ಬೋದು, ಹಾಗೆ ಗೋಲ್ಡು ಈ ರೀತಿಯಾದ ರಿಲೇಟೆಡ್ ಎಷ್ಟೋ ಒಂದು ವೀಡಿಯೋಸ್ನ ಮಾಡಿದ್ದೀನಿ. ಹಾಗೆ ಹೊರಗಡೆ ಕೆಲಸ ಮಾಡದೆ ಗೃಹಿಣಿಯರು ಮನೆಯಲ್ಲೇ ಯಾವ್ಯಾವ ರೀತಿಯಾದಂತಹ ಹಣವನ್ನು ಸೇವ್ ಮಾಡ್ಬೋದು, ಹೇಗೆ ಸೇವ್ ಮಾಡ್ಬೋದು, ಹಾಗೆ ಲೋ ಬಜೆಟ್ ಇದ್ರೂ ಕೂಡ ಅಮೌಂಟನ್ನು ಸೇವ್ ಮಾಡ್ಬೋದು ಅನ್ನೋ ಮಾಡಿದ್ದೀನಿ. ಸೊ ನೀವಿನ್ನೂ ಯಾರು ಈ ಒಂದು ವೀಡಿಯೋಸ್ನ ನೀವು ನೋಡಿಲ್ಲ ಅಂತ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ನ ವಿಸಿಟ್ ಮಾಡಿ, ಹಲವಾರು ವೀಡಿಯೋಗಳು ಇದೆ ನೋಡಿ. ಹಾಗೆ ನೀವು ಕೂಡ ಇವತ್ತಿಂದನೇ ಸೇವಿಂಗ್ಸ್ನ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ. ಈ ವರ್ಷದಲ್ಲಿ ನಾನು ಯಾವ್ಯಾವ ಕೆಲಸವನ್ನು ಮೊದಲನೇದಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಮನಿ ಸೇವಿಂಗ್ಸ್ ಎಷ್ಟಿದೆ ಅನ್ನೋದನ್ನ ನಾನು ಇಲ್ಲಿವರೆಗೂ ರಿವೀಲ್ ಮಾಡಿಲ್ಲ. ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಎಷ್ಟು ಹಣವನ್ನು ನಾನು ಕೂಡಿಸಿ ಇಟ್ಟಿದ್ದೀನಿ, ಹಾಗೆ ಜ್ಯುವೆಲ್ಸ್ ಏನೇನು ಮಾಡಿಸಿದ್ದೀನಿ ಅನ್ನೋದನ್ನ ಹೇಳಿದ್ದೀನಿ ಅಷ್ಟೇ ಹೊರತು ಅಮೌಂಟ್ನ ನಾನು ಎಷ್ಟು ಕೂಡಿಸಿಟ್ಟಿದ್ದೀನಿ, ಹಾಗೆ ಯಾವ್ಯಾವ ಜ್ಯುವೆಲ್ಸ್ ನಾನು ಮಾಡಿಸಿದ್ದೀನಿ ಅಂತ ಹೇಳಿದೆ, ಅದಕ್ಕೆಲ್ಲ ಎಷ್ಟೆಷ್ಟಾಯಿತು ಅನ್ನೋದನ್ನ ನಾನು ಇಲ್ಲಿವರೆಗೂ ಹೇಳಿಲ್ಲ. ಸೊ ಮೊದಲನೇ ಕಮಿಂಗ್ ಅಪ್ಕಮಿಂಗ್ ವಿಡಿಯೋ ಬಂದು ಈ ವರ್ಷದ ಸೇವಿಂಗ್ಸ್ ಎಷ್ಟು ಅಂದರೆ ಇಪ್ಪತ್ತು ಇಪ್ಪತ್ತ್ಮೂರು ಕಳೆದ ವರ್ಷದ ಸೇವಿಂಗ್ಸ್ ನಾನು ಅಮೌಂಟ್ ಸೇವಿಂಗ್ಸ್ ನಾನು ಇಲ್ಲಿವರೆಗೂ ಎಲ್ಲೂ ಕೂಡ ರಿವೀಲ್ ಮಾಡಿರಲಿಲ್ಲ. ಸೊ ಎಸ್ ಹೌದು, ಅಪ್ಕಮಿಂಗ್ ವಿಡಿಯೋ ಬಂದು ನಿಮಗೆ ನನ್ನ ಮನಿ ಸೇವಿಂಗ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಮನಿ ಸೇವಿಂಗ್ಸ್ ಎಷ್ಟು ಮಾಡಿದ್ದೀನಿ ಅಂದರೆ ಟೋಟಲ್ ಇನ್ಶೂರೆನ್ಸ್ ಇರ್ಬೋದು, ಹಾಗೆ ಪೋಸ್ಟ್ ಆಫೀಸ್ ಇರ್ಬೋದು, ಹಾಗೆ ಅಕೌಂಟ್ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಟೋಟಲಿ ಸೇವಿಂಗ್ಸ್ ಎಷ್ಟಿದೆ ಅನ್ನೋದನ್ನ ನಾನು ಕಮಿಂಗ್ ವಿಡಿಯೋನಲ್ಲಿ ಹೇಳ್ತೀನಿ. ಅದಾದ ನಂತರ ನಾನು ಹಲವಾರು ಬಜೆಟ್ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಬಜೆಟ್ ಪ್ಲ್ಯಾನಿಂಗ್ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದೆಲ್ಲಕ್ಕಿಂತ ಮುಂಚೆ ನಾನು ಈ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಯಾವ್ಯಾವ ಪ್ಲ್ಯಾನ್ಸ್ ಹಾಕ್ಕೊಂಡಿದ್ದೀನಿ ಅಂತ ನೀವು ಕೇಳೋ ಹಾಗಿದ್ರೆ, ಮೊದಲನೇದಾಗಿ ಹೆಲ್ತ್ ಕಡೆ ಹೆಲ್ತ್ ವಿಚಾರಕ್ಕೆ ಬರೋ ಹಾಗಿದ್ರೆ ಈ ಒಂದು ವರ್ಷದಲ್ಲಿ ಎಲ್ಲದಕ್ಕಿಂತ ನಾನು ಮನಿ ಸೇವಿಂಗ್ಸ್ ಆಗಿರ್ಬೋದು, ವ್ಲಾಗಿಂಗ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಎಲ್ಲ ಒಂದು ವಿಷಯಗಳಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅಂತ ಅಂದ್ಕೊಂಡಿರೋದು ನಮ್ಮ ಹೆಲ್ತಿಗೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ನ ನಾನು ಜಾಸ್ತಿ ಮಾಡಬೇಕು, ಮನೆಯಲ್ಲೇ ಸಿಗುವಂತಹ ಆಹಾರ ಪದ್ಧತಿಯನ್ನು ಉಪಯೋಗಿಸ್ಕೊಂಡು ಮಕ್ಕಳಲ್ಲಿ ಬೆಳೆಯುವಂತಹ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡಬೇಕು, ಹಾಗೆ ರೆಸಿಸ್ಟಿಂಗ್ ಪವರ್ನ ಕೂಡ ನಾನು ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರ ಕಡೆ ನನ್ನ ಜಾಸ್ತಿ ಮಹತ್ವ ಇರುತ್ತೆ ಅಂತಲೇ ಅನ್ಬೋದು. ಸೊ ಅದಾದ ನಂತರ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸಕ್ಕೆ ಬರೋ ಹಾಗಿದ್ರೆ ನನ್ನ ಮಗನಿಗೆ ಸ್ವಲ್ಪ ಮಗ ಹಾಗೂ ಮಗಳು ಇಬ್ರಿಗೂ ಕೂಡ ವಿದ್ಯಾಭ್ಯಾಸದ ಕಡೆ ಸ್ವಲ್ಪ ಜಾಸ್ತಿ ಒತ್ತು ನೀಡಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಆದ ನಂತರ ನನ್ನ ಎಜುಕೇಷನಿಗೆ ಬಂತು ಅಂದರೆ ಅದು ಲಾಸ್ಟ್ ಇಯರ್ ಹೇಗೆ ಹೋಗ್ತಿದೆ ಅದೇ ರೀತಿಯಾಗಿ ಇದೆ, ಇದು ಈ ಒಂದು ವರ್ಷವೂ ಕೂಡ ಹೋಗುತ್ತೆ ಅಂತಲೇ ಹೇಳ್ಬೋದು. ಹೆಲ್ತ್ ಮೇಯ್ನಾಗಿ ಈ ಒಂದು ವರ್ಷದಲ್ಲಿ ಹೆಲ್ತ್. ಅದಾದ ಅದಾದರೆ ನೆಕ್ಸ್ಟ್ ಬಂತು ಅಂದರೆ ಯೂಟ್ಯೂಬ್. ಯೂಟ್ಯೂಬಲ್ಲಿ ಸೊ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಅಚೀವ್ಮೆಂಟ್ ಏನು ಅಂತ ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವರ್ಷ ಕಳೆಯೋದ್ರಲ್ಲಿ ಒಂದು ಟ್ವೆಂಟಿ ಫೈವ್ ಕೆ ಸಬ್ಸ್ಕ್ರೈಬರ್ಸ್ನ ನಾನು ಅರ್ನ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡೋಣ, ಹೋಪ್ ಫಾರ್ the best ಅಂತಲೇ ಹೇಳ್ಬೋದು. ಈ ಒಂದು ವರ್ಷ ನಂಗೆ ಜಾಸ್ತಿ ಆಸೆ ಏನಿಲ್ಲ, ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ಅರ್ನ್ ಮಾಡಬೇಕು ನಾನು. This is my main aim ಅಂತಲೇ ಅನ್ಬೋದು. ಸೊ ಇದಿಷ್ಟ ಆಗಿದೆ. ಹಾಗೆ ಮಿನಿ ವ್ಲಾಗ್ಸ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋಗೆಲ್ಲ ನೀವೆಲ್ಲ ಹೇಗೆ ಎನ್ಕರೇಜ್ ಮಾಡ್ತೀರಾ ಅದೇ ರೀತಿಯಾಗಿ ಮಿನಿ ವ್ಲಾಗ್ಸ್ಗಳಿಗೂ ಕೂಡ ಒಂದು ಏನು ಎನ್ಕರೇಜ್ ಮಾಡ್ತಾ ಇದ್ದೀರಾ ಅದೇ ರೀತಿಯಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಅದೆಲ್ಲ ಆದ ನಂತರ ಹಲವಾರು ಗೃಹಿಣಿಯರಿಗೆ ಹಲವಾರು ಹೊಸ ಹೊಸ ಸ್ಕೀಮ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು ನನ್ನ ತಲೆಯಲ್ಲಿ ಇರೋದನ್ನ ನಿಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಪರ್ಸ್ನಲಿ ನನಗೆ ಈ ವರ್ಷ ಖುಷಿ ಆಯಿತು. ಸ್ಟಾರ್ಟಿಂಗ್ ಟ್ವೆಂಟಿ ಟ್ವೆಂಟಿ ತ್ರೀ ಎಂಡಿಂಗಲ್ಲಿ ಹಲವಾರು ಜನ ಡ್ಯಾಮ್ ಮಾಡಿದ್ರಿ, ಹಾಗೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಮೇಲಲ್ಲಾಗಿರ್ಬೋದು ಮೆಸೇಜ್ ಕೂಡ ಮಾಡಿದರು. ಸೊ ನೀವು ಹೇಳಿರುವಂತಹ ಹಲವಾರು ಟಿಪ್ಸ್ ನನಗೆ ಉಪಯುಕ್ತವಾಗಿದೆ ಅಂತ. ಸೊ ಅದೇ ರೀತಿಯಾಗಿ ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ಹಲವಾರು ಯೂಸ್ಫುಲ್ ಟಿಪ್ಸ್ಗಳನ್ನ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಟ್ವೆಂಟಿ ಟ್ವೆಂಟಿ ಫೋರ್ನ ಮೇಯ್ನ್ ಪಾಯಿಂಟ್ಸ್. ಮೇಯ್ನ್ ಅಷ್ಟೇ, ಇನ್ನು ಹಲವಾರು ಇದೆ, ಅದನ್ನು ಕೂಡ ನಾನು ಹೇಳ್ತೀನಿ. ಮೇಯ್ನ್ ಪಾಯಿಂಟ್ಸ್ ಇದಾಗಿದೆ. ಸೊ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಏನಾಗಿದೆ ಅದು ನನಗೆ ಬೇಡ, ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಏನಾಗಬೇಕಿದೆ ಅದು ಬೇಕಾಗಿದೆ ನನಗೆ ಮೇಯ್ನಾಗಿ. ಸೊ ಇದಿಷ್ಟು. ಅದಾದ ನಂತರ ಈ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ನಾನು ಅರ್ನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ನನ್ನ ಮೇಯ್ನ್ ಏಮ್. ಅದಾದ ನಂತರ ಆರೋಗ್ಯದ ಕಡೆ ಸ್ವಲ್ಪ ಮುತುವರ್ಜಿನ ವಹಿಸಬೇಕು, ಹಾಗೆ ವಿದ್ಯಾಭ್ಯಾಸ, ಈ ಮೂರು ನನ್ನ ಮೇಯ್ನ್ ಏಮು. ಸೊ ಅದರ ಅಂಡರಲ್ಲೇ ಎಲ್ಲ ಕೂಡ ಬರುತ್ತೆ ಅಂತ ಅನ್ಕೋತೀನಿ. ಸೊ ನೀವೆಲ್ಲ ಅರ್ಥ ಮಾಡ್ಕೊಂಡ್ರೆ ಅನ್ಕೋತೀನಿ. ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಅಂದರೆ ಅದ್ರ ಕೆಳಗೆ ನಾನು ವ್ಲಾಗಿಂಗ್ ಆಗಿರ್ಬೋದು, ಏನೇನು ಟಾಪಿಕ್ಸ್ ಮಾಡ್ತೀನಿ ಅದೆಲ್ಲ ನಿಮಗೆ ಗೊತ್ತೇ. ಸೊ ಇದಿಷ್ಟು ಈ ವರ್ಷ ಕಂಪ್ಲೀಟ್ ಮಾಡಬೇಕು. ಹೆಲ್ತ್ ಅಂತ ಅಂದರೆ ಹೈಜಿನ್, ಹಾಗೆ ವ್ಲಾಗಿಂಗ್, ಕ್ಲೀನಿಂಗ್ ಇದೆಲ್ಲ ಹೆಲ್ತ್ ವೈಸ್ ಹೆಲ್ತ್ ಕೆಳಗೆ ಬರುತ್ತೆ. ಎಜುಕೇಷನ್ ಅಂದರೆ ಕಿಡ್ಸ್ ಕೇರು, ಇದೆಲ್ಲ ಇದರ ಕೆಳಗೆ ಬರುತ್ತೆ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.